So hello friends, good morning. ಇವತ್ತು ಸ್ಯಾಟರ್ಡೆ. ಸೊ ವ್ಲಾಗ್ ಮಾಡಿ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಿನ್ನೆನೇ ಚಿತ್ರಾನ್ನ ಗೊಜ್ಜು ಮಾಡಿದ್ನಲ್ಲ, ಸೊ ಹಾಗಾಗಿ ರೈಸ್ಗೊಂದು ಇಟ್ಟಿದ್ದೀನಿ ಅಷ್ಟೇ, ಗೊಜ್ಜು ಕಲಸೋದು ಒಂದು ಸ್ವಲ್ಪ ಶಾಖ ಮಾಡಿಬಿಟ್ಟು. ಆ್ಯಂಡ್ ಇವತ್ತು ಕ್ರಿಕೆಟ್ ಇದೆ, ಮ್ಯಾಚ್ ಇದೆಯಂತೆ ಸ್ಯಾಟರ್ಡೆ. ಆಲ್ಮೋಸ್ಟ್ ಯೂಶ್ವಲಿ ಸಂಡೇ ಇರ್ತಾ ಇತ್ತು ಇವ್ರಿಗೆ ಮ್ಯಾಚ್, ಇವತ್ತು ಯಾಕೋ ಸ್ಯಾಟರ್ಡೆ. ಏನಕ್ಕೆ ಸ್ಯಾಟರ್ಡೆ?
ಮಂಜಾನ.
ಸೊ ಇವತ್ತು ಸ್ಯಾಟರ್ಡೆ, ಇವನು ಹೆಂಗೋ ಹಾಲಿಡೇ ಇರುತ್ತೆ, ಹೋಗಿ ಬರ್ತಾನೆ. ಆ್ಯನ್ಯುವಲ್ ಡೇ ಇದೆಯಲ್ಲ, ಅಷ್ಟರೊಳಗೆ ಬರ್ತಾನೆ.
ಫೋರ್ ಆಗುತ್ತೆ.
ಹ್ಞೂ ನಾನು ಬರೋಷ್ಟೊತ್ತಿಗೆ ರೆಡಿ ಇರಬೇಕು. ಆಮೇಲೆ ಇವಳೊಂದು ಸ್ವಲ್ಪ ಬೇಗ ಹೋಗಿ ಬರ್ತಾ ಬೇಗ ಹೋಗ್ತಾಳೆ ಲಶಿಕಾ, ತಂಗಿಯವರು ಅವ್ರು ಕರ್ಕೊಂಡು ಹೋಗ್ತಾರೆ. ಆಮೇಲೆ ಆಮೇಲೆ ನಾವು ಹೋಗಬೇಕು. ಫ್ರೆಂಡ್ಸ್, ರೈಸ್ ಆಗಿದೆ, ಸೊ ಕಲಸಿಡೋದೊಂದೇ. ಸೊ ಈ ಥರ ದೊಡ್ಡ ಬೇಷನ್ಗೆ ಒಂದು ಹಾಕೊಂಡ್ಬಿಡ್ತೀನಿ. ಸೊ ಈ ಥರದ ದೊಡ್ಡ ಬೇಷನ್ಗೆ ಹಾಕೊಂಡ್ಬಿಟ್ರೆ ಚೆನ್ನಾಗಿ ಸ್ವಲ್ಪ ಬೇಗ ತಣ್ಣಗಾಗುತ್ತೆ, ಕಲ್ಸೋಕ್ಕೂ ಚೆನ್ನಾಗಿರುತ್ತಲ್ವ, ಹಾಗಾಗಿ. ಸೊ ಗೊಜ್ಜಿಲ್ಲಿ ನೆನ್ನೆನೆ ಮಾಡಿದೆ. ಇದಕ್ಕೆ ಕಡಲೆ ಬೀಜ ಒಂದು ಸ್ವಲ್ಪ ಹಾಕಬೇಕು. ಎಳ್ಳಿಕಾಯಿ ಇವಾಗ ಅದು ರಸ ಹಾಕ್ತೀನಿ, ಇಲ್ಲ ನೆನ್ನೆನೆ ಹಾಕಿದ್ರೆ ಹುಳಿ ಹುಳಿ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ, ಫ್ರೆಶ್ ಆಗಿರಲ್ಲ. ಮತ್ತು ಕಡಲೆ ಬೀಜ ರೋಸ್ಟ್ ಮಾಡಿ ಇಟ್ಟಿದ್ದೀನಲ್ಲ, ಅದನ್ನು ಹಾಕಿದ್ರು ಮೆತ್ತ ಮೆತ್ತಗಾಗ್ಬಿಡುತ್ತೆ, ತಿನ್ನೋವಾಗ ಕ್ರಿಸ್ಪಿ ಇರಲ್ಲ. ಇದೇನು ಗೊತ್ತಾ, ಯೂಶ್ವಲಿ ಕುಕ್ಕರಿಂದ ಇದು ನೀರು ಬರ್ತಾ ಇರುತ್ತೆ, ಜಾಸ್ತಿ ನೀರು ಹೆಚ್ಚಾಗಿ ಬರ್ತಾ ಇರುತ್ತಲ್ಲ, ಒಂದು ಸ್ಪೂನ್ ಹಾಕಿ ಕುಕ್ಕರಲ್ಲಿ ಇಟ್ಟರೆ ಆ ನೀರು ಮೇಲ್ಗಡೆ ಬರೋದನ್ನ ಅವಾಯ್ಡ್ ಮಾಡುತ್ತೆ. ಸೊ ಇದೊಂದು ಟಿಪ್ಪು, ಅಡುಗೆ ಮಾಡುವಾಗ ಕುಕ್ಕರಲ್ಲಿ ಅನ್ನ ಮಾಡಿದಾಗ ನೀರೆಲ್ಲ ಆಚೆ ಬರುತ್ತಲ್ಲ, ಅದನ್ನು ಹಾಕಿದ್ರೆ ಅವಾಯ್ಡ್ ಮಾಡುತ್ತೆ. ಅದಕ್ಕೆ ಹಾಕಿಟ್ಟಿದೆ.
ಇನ್ನು ಚಿತ್ರಾನ್ನ ಕೂಡ ಕಲ್ಸಿಟ್ಟಿದ್ದಾಯ್ತು. ಸೊ ಇವತ್ತು ಎಲ್ಲ ಲಶಿಕಾ ಹೆಂಗ್ ಮಾಡ್ತಾಳೆ ಡ್ಯಾನ್ಸ್ ಅನ್ನೋದೇ ಟೆನ್ಷನ್ ಟೆನ್ಷನ್ ಅಲ್ಲೇ ಹೋದೆ ಆಫೀಸ್ಗೆ. ಚೆನ್ನಾಗ್ ಮಾಡ್ಲಪ್ಪ ಚೆನ್ನಾಗ್ ಮಾಡ್ಲಪ್ಪ ಅಂತ. ಇನ್ನ ಕ್ರಿಕೆಟ್ ಮ್ಯಾಚ್ ಬೇರೆ ಇತ್ತಂತ ಇವತ್ತು ಸ್ಯಾಟರ್ಡೆ. ಯೂಶಲಿ ಸಂಡೇ ಇಟ್ಕೋತಾ ಇದ್ರು, ಇವತ್ತೇನೋ ಸ್ಯಾಟರ್ಡೇನೇ ಇದೆ. ಸೊ ಹಂಗಾಗಿ ಸ್ವಲ್ಪ ಸನ್ಸ್ಕ್ರೀನ್ ಎಲ್ಲ ಹಚ್ತಾ ಇದೀನಿ. ಅವನು ಅಂದ್ರೆ ಚೆನ್ನಾಗ್ ಹಚ್ಕೊಳ್ಳಲ್ಲ ಕ್ಲೀನ್ ಆಗಿ. ಇನ್ನ ಸನ್ಸ್ಕ್ರೀನ್ ಹಾಕ್ಬಿಟ್ರೆ ಬ್ಲೆಂಡ್ ಮಾಡ್ಬೇಕು ಚೆನ್ನಾಗಿ, ಇಲ್ಲ ಅಂದ್ರೆ ವೈಟ್ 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 ಆಗಿ ಹಾಗೆ ಕೂರುತ್ತೆ. ಸ್ವಲ್ಪ ಸನ್ಸ್ಕ್ರೀನ್ ಎಲ್ಲ ಚೆನ್ನಾಗ್ ಹಚ್ಕೋಬೇಕು. ಅವನು ಸ್ವಲ್ಪ ಕೇರ್ಲೆಸ್, ಬಿಡು ಟ್ಯಾನ್ ಆಗ್ಲಿ ಅನ್ನೋ ತರ ಅವನು. ಹಂಗಾಗಿ ಅಮ್ಮಂದ್ರು ಗೊತ್ತಲ್ಲ, ಸ್ಕಿನ್ ಕೇರ್ ಚೆನ್ನಾಗಿರ್ಬೇಕು ಮಕ್ಳದು, ಕಪ್ಪಗಾಗ್ಬಾರ್ದು, ಬೆಳ್ಳಗಿರ್ಬೇಕು ಅಂತ. ಇನ್ನ ಕ್ರಿಕೆಟ್ಗೆ ಹೋದ್ರೆ ಎಂಟೂವರೆಯಿಂದ ನಾಲ್ಕೂವರೆವರೆಗೂ ಬಿಸಿಲಲ್ಲೇ ಇರ್ಬೇಕು. ಬೇಗ ಟ್ಯಾನ್ ಆಗ್ಬಿಡ್ತಾನೆ. ಆಲ್ರೆಡಿ ಒಂದ್ ಸ್ವಲ್ಪ ಸ್ವಲ್ಪ ಟ್ಯಾನ್ ಆಗ್ತಿದೆ, ಹಂಗಾಗಿ ಅವಾಯ್ಡ್ ಮಾಡ್ಬೇಕು, ಪ್ಲಸ್ ಅದೆಲ್ಲ ಹೋಗಿಸ್ಬೇಕು ಅಂತ ನಂದಿದು. ಹಂಗಾಗಿ ನಾನೇ ಇವತ್ತೆಲ್ಲ ಸನ್ಸ್ಕ್ರೀನ್ ಎಲ್ಲ ಮೆತ್ತತಾ ಇದ್ದೆ ಕೈಗೆ, ಆ ಜಾಸ್ತಿ ಕುತ್ತಿಗೆಗೆ ಆಗುತ್ತೆ, ಮತ್ತೆ ಕುತ್ತಿಗೆ ಮುಂದೆ ಮತ್ತೆ ಫೇಸ್ಗೆ ಎಲ್ಲಾನು ನಾನೇ ಹಚ್ತಾ ಇದ್ದೆ. ಇದು ನಾನು ಮಾಮಾಅರ್ಥದ್ ಯೂಸ್ ಮಾಡ್ತೀನಿ, ಆ ಯಾವುದೇ ಪ್ರಮೋಷನ್ ಅಲ್ಲ, ಇದು ನನಗೆ ಚೆನ್ನಾಗ್ ಅನ್ಸ್ತು ಮಕ್ಳಿಗೆ. ಸೊ ಹಂಗಾಗಿ ಮಾಮಾಅರ್ಥದೇ ಸನ್ಸ್ಕ್ರೀನ್ ಯೂಸ್ ಮಾಡ್ತೀನಿ. ಇನ್ನ ನಾನು ಕೂಡ ಹೋಗಿ ಫ್ರೆಶ್ ಅಪ್ ಆಗಿ ಆಫೀಸ್ಗೆ ಹೊರಡ್ಬೇಕಿನ್ನ. ಸೊ ಟೈಮ್ ಆಗೋಯ್ತು.
ಸೊ ಗೈಸ್ ಹೊರಟಿದ್ದೀವಿ. ಸೊ ಫೈವ್ ಓ ಕ್ಲಾಕಿಗೆ ಹೋದ್ರು ಅವಳನ್ನ ಕರ್ಕೊಂಡು, ತಂಗಿ ಮತ್ತು ಅವ್ರ ಹಸ್ಬೆಂಡು. ಸೊ ನಾನು ಇವತ್ತು ಮ್ಯಾಚ್ ಇತ್ತು. ಸೊ ಅವನನ್ನು ಅಲ್ಲಿಂದ ಕರ್ಕೊಂಡು ಬಂದು ಮ್ಯಾಚಿಂದ ಅವ್ನು ನೋಡಿ ಹೆಂಗೆ ಆಗ್ಬಿಟ್ಟಿದ್ದಾನೆ, ಫುಲ್ಲು ಕಣ್ಣೆಲ್ಲ ರೆಡ್ಡು. ಆಡಿ ಬೆಳಗ್ಗೆ ಎಂಟುವರೆಗೆ ಹೋಗಿರೋನು.
ಮೆಡಲ್ ಸಿಗುತ್ತೆ.
ಸೊ ಮತ್ತೆ ಇವನು ಬೆಸ್ಟ್ ಬೌಲರ್ ಅಂತ ಮೆಡಲ್ ಕೂಡ ಕೊಟ್ಟಿದ್ದಾರೆ.
ಎರಡು ವಿಕೆಟ್.
ಹ್ಞೂ, ಇವನು ಬೌಲರ್, ಬ್ಯಾಟ್ಸ್ಮನ್ ಅಲ್ಲ. ಅದಕ್ಕೆ ಫುಲ್ ಖುಷಿ, ಮೆಡಲ್ ಬಂದ್ಬಿಟ್ಟಿದೆ ನನಗೆ ಅಂತ. ಇನ್ನು ನಾನು ಆ್ಯಸ್ ಯೂಶುವಲ್ ಸ್ಲಿಂಗ್ ಬ್ಯಾಗಲ್ಲಿ ಮೊಬೈಲು ನನ್ನ ಕ್ಯಾಮ್ರಾಗೆ ಬೇಕಾಗಿರೋದು ಇಟ್ಕೊಂಡಿದ್ದೀನಿ. ನಾನು, ಪ್ರಕುಲ್, ಅಮ್ಮ ಇವಾಗ ಹೋಗ್ತಾ ಇದ್ದೀವಿ. ಅಪ್ಪ ಫ್ಯಾಕ್ಟ್ರಿ ಮುಗಿಸ್ಕೊಂಡು ಬರ್ತಾರೆ. ಇನ್ನು ಇದು ಈ ಮೆಡಲ್ ಕೊಟ್ಟಿದ್ದಾರೆ, ಮೊನ್ನೆ ಅವಳಿಗೆ ಕೊಟ್ಟರು, ಇವತ್ತು ಇವ್ನಿಗೆ ಬೆಸ್ಟ್ ಬೌಲರ್ ಅಂತ ಕೊಟ್ಟಿದ್ದಾರೆ ಮ್ಯಾಚಲ್ಲಿ.
ಎರಡು ವಿಕೆಟ್ ತೆಗ್ದೀನಿ.
ಇನ್ನೂ ಇಷ್ಟು ತಗೋಬೇಕು ಪ್ರತಿ ಸಲ, ಯಾವಾಗಲೂ ಕೊಡ್ತಾರಂತ.
ಇವತ್ತು ಒಂದ್ ದಿವಸ ಕೊಟ್ಟಿರೋದು ಅಷ್ಟೇ.
ಆಮೇಲೆ
ಇನ್ನು ನೆಕ್ಸ್ಟ್ ಮ್ಯಾಚಸ್ ತರ್ತಾರೆ ಟ್ರೋಫೀಸ್.
ಹ್ಞೂ ಅದೆಲ್ಲ ನೀನು ಜೋಡಿಸ್ಬೇಕು ಮನೇಲಿ, ಅವಾಗ ಸಖತ್ತಾಗಿರುತ್ತೆ.
ನೆಕ್ಸ್ಟ್ ಮ್ಯಾಚಸ್ ಐದೈದು ಸತಿ ಟೀಮ್.
ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಎಲ್ಲ ಜೋಡಿಸಿದ್ವಿ, ಬಟ್ ಸ್ವಲ್ಪ ವರ್ಷಗಳಾದಮೇಲೆ ಎಲ್ಲ ತೆಗೆದುಬಿಟ್ವಿ, ಇನ್ನು ಏನಕ್ಕೆ ಅವೆಲ್ಲ ಅಂತ ದೊಡ್ಡವರಾದ್ಮೇಲೆ. ಸೊ ಇವಾಗ ಓಡಬೇಕು. ಲಶಿಕಾ ರೆಡಿಯಾಗಿದ್ದಾಳೆ, ಫೋಟೋಸ್ ಎಲ್ಲ ತಂಗಿ ತೆಕ್ಕೊಂಡಿದ್ದಾಳೆ, ಅದು ಹಾಕ್ತೀನಿ. ಸೊ ಏನು ಅಳ್ಳಿಲ್ವಂತೆ, ಅವ್ರ ಮಿಸ್ ಹತ್ರ ಆರಾಮಾಗಿ ಓದ್ಲಂತೆ. ಸೊ ಇವಾಗ ಕೂತ್ಕೋಬೇಕು. ಅವಳು ಫಸ್ಟು ಸೆಕೆಂಡು ಪ್ರೋಗ್ರಾಮ್ ಇರುತ್ತೆ. ಸೊ ಹೆಂಗೆ ಮಾಡ್ತಾಳೆ ಅದೊಂದು ಭಯ, ಸುಮ್ಮನೆ ನಿಂತ್ಕೋತಾಳೆ. ಇಲ್ಲೇನೋ ಮನೇಲೇನೋ ಸಕ್ಕದಾಗಿ ಮಾಡ್ತಾಳೆ, ಅಲ್ಲಿ ಜನ ನೋಡಿ, ಮ್ಯೂಸಿಕ್ ನೋಡಿ, ಲೈಟಿಂಗ್ಸ್ ನೋಡಿ, ಸೊ ಹೆಂಗೆ ಮಾಡ್ತಾಳೆ ಅನ್ನೋದು ಗೊತ್ತಿಲ್ಲ. ಸೊ ನೋಡಬೇಕು, ಹೋಪ್ಸೋ ಚೆನ್ನಾಗಾಗಲಿ ಅಂತ ನಾನು ಅಂದ್ಕೊಂಡಿದ್ದೀನಿ.
ಇನ್ನ ಲಶಿಕನ ಡ್ರೆಸ್ ಹೀಗಿದೆ, ನಾನು ಆಲ್ರೆಡಿ ತೋರಿಸಿದೆ. ಆ ಗ್ಲೌಸಿಗೂ hair band yellow colour contrast colour ತುಂಬಾ ಚೆನ್ನಾಗಿದೆ. ಇನ್ನ ಲಶಿಕಾದು ಸಾಂಗ್ ಬಂದ್ಬಿಟ್ಟು ಎರಡು ರಿಮಿಕ್ಸ್, ಚಿಟಿಯ ಕಲಯ್ಯಾವೆ ಮತ್ತೆ ಚಮ್ಮಕ್ ಚಲೋ. ಚಿಟಿಯ ಕಲಯ್ಯಾವೆ ನನಗೆ ಸಾಂಗ್ ತುಂಬಾ ಇಷ್ಟ ಆಯ್ತದು. ಒಂದು ಮೇಲ್ ಸಾಂಗು, ಒಂದು ಫೀಮೇಲ್ ಸಾಂಗು, ಎರಡು ರಿಮಿಕ್ಸ್ ಮಾಡಿ ಹಾಕಿದ್ದಾರೆ. ಸೊ ಅದನ್ನ ನಾನು ಕಾಪಿರೈಟ್ಸ್ ಆಗುತ್ತೆ, ಹಾಕಕ್ಕಾಗಲ್ಲ.
ಸೊ ಅದನ್ನ ನೋಡ್ಕೊಂಡ್ ಬನ್ನಿ, ಫುಲ್ ವಿಡಿಯೋ ನೋಡಿ. ನಾನು ಲಶಿಕಾ ಮಾಡೋದೇ ಇಲ್ಲ ಡ್ಯಾನ್ಸು, ಹೆಂಗ್ ಮಾಡ್ತಾಳೆ, ಸುಮ್ನೆ ನಿಂತ್ಕೋತಾಳೆ ಅಂತಾನೆ ಅನ್ಕೋತಾ ಇದ್ದೆ. ಬಟ್ ನೀವೇ ನೋಡಿ ಎಷ್ಟ್ ಚೆನ್ನಾಗ್ ಮಾಡಿದಾಳೆ ಅಂತ. ಸೊ ನಾನ್ ಹಂಗೆ ಅನ್ಕೊಂಡಿದ್ದು, ಭಯ ಪಟ್ಟಿದ್ದೆ ಹೆಂಗ್ ಮಾಡ್ತಾಳೋ ಏನೋ ಅಂತ.
మీ స్కూల్ పెద్దదప్ప. ఈ పక్క చూడు, ఎట్లయినావు చూడు, పోతేనే పడిపోతావు కదా. ಸೊ ಎಲ್ರು ಹಿಂದೆ ಕೂತಿದ್ದಾರೆ ಮಕ್ಕಳೆಲ್ಲ. ಸೊ ನಾವಿಲ್ಲಿ ವೆಯ್ಟ್ ಮಾಡ್ತಾ ಇದೀವಿ, ಇನ್ನೂ ಸ್ಟಾರ್ಟ್ ಆಗುತ್ತೆ.
ಇದ್ದೀರಾ ಅಂತ ಗೊತ್ತಾಯ್ತು. ಸೊ ತಡ ಮಾಡಿ ಶುರು ಮಾಡೋಣ ಬನ್ನಿ. ನಮ್ಮ ಕಿಡ್ಸ್ ಕಾಲೋನಿ ಶಾಲೆಯ ದಶಮಾನೋತ್ಸವದ ಚಿನ್ನದ ಸಂಭ್ರಮಕ್ಕೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ಬರ್ಲಿ ಜೋರಾದ ಚಪ್ಪಳ. I need a big round of applause from everyone. ನಮ್ಮೆಲ್ಲರಿಗೂ ಅತ್ಯಂತ ಅದ್ಧೂರಿಯಾಗಿ ಸ್ಮರಿಸನವಾದದ್ದು. ನಮ್ಮ ಶಾಲೆಯ ಯಶಸ್ಸು, ಸಾಧನೆ ಮತ್ತು ಬೆಳವಣಿಗೆಯ ಹೆಚ್ಚು ಹೆಚ್ಚು ಗುರುತರಗಳನ್ನು ಇಂದಿನ ಹಬ್ಬದಲ್ಲಿ ಸ್ಮರಿಸೋಣ. ಹಾಗಾದರೆ ಈ ದಶಮಾನೋತ್ಸವಕ್ಕೆ ಚಾಲನೆ ದೇವರ ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸೋಣ. ದೀಪ ಜ್ಯೋತಿರ್ ಪರಬ್ರಹ್ಮ ದೀಪ ಹಾಗೂ ಸೆಕ್ರೆಟರಿ ಆದಂತ ಪ್ರದೀಪ್ ಸರ್ ಅವರಿಂದ.
ಅದು
ಜೋರಾಗಿ ಹೇಳ್ಬೇಕು, ಆಯ್ತಾ? ಚಾಕ್ಲೇಟ್ ಕೊಡ್ತೀನಿ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಬೆನಕ ಬೆನಕ ಏಕದಂತ ಪಚ್ಚಕಲ್ಲು ಪಾಣಿಪೀಠ ಉತ್ತಿನುಂಡೆ ಬಣ್ಣಗಳು.
ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಮನೆ ಮತ್ತು ಸಮಾಜದ ಪಾತ್ರ ಬಹಳ ಮುಖ್ಯ. ಅದರಲ್ಲಿ ಪೋಷಕರ ಪಾತ್ರ ತುಂಬ ದೊಡ್ಡದಾಗಿರುತ್ತದೆ. ಪೇರೆಂಟ್ಸ್ ಸ್ಪೋರ್ಟ್ಸ್ ಡೇಯಲ್ಲಿ ಭಾಗವಹಿಸಿದ ಎಲ್ಲ ಪೋಷಕರಿಗೆ
ಉಪಕಾರ ಸುಗ್ರೀವೈಕಿನ ರಾಮ ಮಿಲಾಯ ರಾಜಪದ ದಿನ.
ಗಣದೈವತಾಯ ಗಣಾಧ್ಯಕ್ಷ.
ಸೊ ಮೊದಲು ಪೇರೆಂಟ್ಸ್ಗೆ ಡಿಸ್ಟ್ರಿಬ್ಯೂಷನ್ ಇತ್ತು ಪ್ರೈಸು, ಸ್ಪೋರ್ಟ್ಸ್ ಡೇಲಿ ವಿನ್ ಆಗಿರೋದು. ಆಮೇಲೆ ಭರತನಾಟ್ಯಂ welcome dance ಇತ್ತು, ಹಾಗೆ ಮಕ್ಳದ್ದು ಇನ್ನೊಬ್ರದ್ದಿತ್ತು, ಸಾಂಗ್ ಹಾಡೋದಿತ್ತು ಅಂತ ಶ್ಲೋಕಾಸ್ ಇತ್ತು. ಸೊ ಅದಾದ್ಮೇಲೆ ಇನ್ನೊಂದು ಡ್ಯಾನ್ಸ್ ಇತ್ತು ಪ್ಲೇ ಹೋಮ್ ಇಂದ. ಇದಾದ್ಮೇಲೆ ಆ, ಲಶಿಕಾದು ಅಂದ್ರೆ ಲಶಿಕಾ ಸೆಕ್ಷನ್ ಅಲ್ಲೇ ಎರಡು ಟ್ರೂಪ್ ಮಾಡಿದ್ದಾರೆ. ಅದರಲ್ಲಿ ರೆಡ್ ಫ್ರಾಕ್ ಒಂದು ಟ್ರೂಪ್, ಒಂದು ಗ್ರೂಪ್ ಆದ್ರೆ ಎಂಟೆಂಟು ಜನ ಮಕ್ಕಳು, ಏಳೇಳು ಜನ ಮಕ್ಕಳು ಹೀಗೆ. ಇನ್ನು ಲಶಿಕಾ ಫ್ರಾಕ್ ಬಂದು ಯೆಲ್ಲೋ ಫ್ರಾಕು, ಆಗ್ಲೇ ನೋಡಿದ್ರಲ್ಲ. ಸೊ ಆ ತರ ಬನ್ನಿ ಇವಾಗ ಲಶಿಕಾ ಡ್ಯಾನ್ಸ್ ಮಾಡ್ತಾಳೆ, ಬಟ್ ಮ್ಯೂಸಿಕ್ ಹಾಕಕ್ಕಾಗಲ್ಲ.
Ladies and gentlemen, get ready to groove. Here comes the dazzling dance performance to
ఆడుంచుడు శు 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 ఉండు ఉండు
Hello, mic check. Ladies and gentlemen, get ready to groove. Here comes the dazzling
ఉండు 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 ఉండు.
to the beats of Ch- Ladies and gentlemen, get ready to groove. Here comes a dazzling dance performance for the beats of Chitiaka Layavi of Playgroup Children. Now, let the music begin and the magic unfold.
Light కనపడదు మనకు అనుకుంటాం ఊరికే. బాబు స్టార్ట్ అయ్యేదంతా ఉండు. బాగా బాబు ఆడే కూర్చోపో, బాగా కానొస్తానంట. ఏయ్ ఇక్కడ సుత్తు. ఆ పక్క నుంచి లేసి కెమెరామెన్. ఏయ్ ఆ సైడ్ నుంచి బ్యాగ్ అడ్డం పెట్టుకుంటావా?
Open eye, feel the waves cut through me. Hypnotized by the sounds I'm breathing in. Hold tight, hold tight, chemicals collide. Hold tight, hold tight, hold tight. Dripping lights paint the skies, all because of you. Dripping lights paint the skies, only you can make me move. You, you, you can make me move. Can make me move. You, you, you can make me move. Can make me. You, you, you can make me move. Can make me so alive. Make it last forever. Stop in time. Yeah, I'm surrendering. Hold tight, hold tight. Chemicals collide. Hold tight, hold tight, hold tight. Dripping lights paint the skies, all because of you. Dripping lights paint the skies, only you can make me move. You, you, you can make me move. Can make me move. Can make me move. You, you, you can make me move. Can make me. Can make me move. You, you can make me move. Can make me. Can make me move. You, you, you can make me move. Can make me.
You, you, you can make me move. Can make me so alive, make it last forever. Stop in time, yeah, I'm surrendering. Hold tight, hold tight, chemicals collide. Hold tight, hold tight, hold tight. Dripping lights paint the skies, all because of you. Dripping lights paint the skies, only you can make me move. You, you, you can make me move. Can make me move. Can make me move. You, you, you can make me move. Can make me. Can make me move. You, you, you can make me move. Can make me.
Friends ನೋಡಿದ್ರಲ್ಲ ಲಶಿಕಾ ಡ್ಯಾನ್ಸು, ನಾನಂತೂ ರಿಯಲಿ ಅಂದ್ಕೊಂಡೇ ಇರಲಿಲ್ಲ ಅವಳು ಸುಮ್ಮನೆ ನಿಂತ್ಕೋತಾಳೆ, ಹಿಂಗೆ ಮುಖ ಮುಖ ನೋಡ್ಕೊಂಡಿರ್ತಾಳೆ ಅಂತಲೇ ಅಂದ್ಕೊಂಡಿದ್ದು. ಅವಳು ಅಷ್ಟಾದರೂ ಮಾಡಿದ್ದಾಳೆ. ಬಟ್ ಅದಕ್ಕಿಂತ ತ್ರಿಬಲ್ ಜೋಶಲ್ಲಿ ಮನೇಲಿ ಮಾಡ್ತಾಳೆ. ಅಲ್ಲಿ ಹೇಳಿದ್ನಲ್ಲ ಲೈಟಿಂಗ್ಸು ಹೊಸದು, ಇನ್ನೂ ಫಸ್ಟ್ ಟೈಮ್ ಅಲ್ವಾ ಸ್ಟೇಜ್ ಅಪಿಯರೆನ್ಸು, ಮತ್ತು ಲೈಟಿಂಗ್ಸು, ಜನ ಅದು ಇದು ಸ್ವಲ್ಪ ಜಾಸ್ತಿ ಸೌಂಡ್ ಕೇಳಿ ಅವಳಿಗೆ ಒಂದು ಸ್ವಲ್ಪ ನರ್ವಸ್ ನರ್ವಸ್ ಏನಿಲ್ಲ ಮಾಡಿದ್ಲು. ಬಟ್ ಅದಕ್ಕಿಂತ ಜೋಶಲ್ಲಿ ಮನೇಲಿ ಒಬ್ಬೊಬ್ಬಳೇ ಮಾಡ್ತಿರ್ತಾಳೆ. ಬಟ್ ನಾನು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿನೇ ಮಾಡಿದ್ದಾಳೆ, ಎಕ್ಸ್ಪೆಕ್ಟ್ ಮಾಡಿರೋಕ್ಕಿಂತ ಜಾಸ್ತಿನೇ ಮಾಡಿದ್ಲು. ನಾನು ಸುಮ್ಮನೆ ನಿಂತ್ಕೋತಾಳೆ ಅಂತ ಅಂದ್ಕೊಂಡಿದ್ದೆ. ನಾನು ಇನ್ನು ಲಶಿಕನ್ ಡ್ಯಾನ್ಸ್ ಆಗೋದ ತಕ್ಷಣ ಬಂದುಬಿಟ್ವಿ. ಸೊ ಏನಕ್ಕಂದರೆ ನಾನು ನಾನು ಹೇಳಿದ್ದೆ ನಾಳೆ ಅರ್ಲಿ ಮಾರ್ನಿಂಗೇ ನಾವೆಲ್ಲ ಹೋಗ್ತಾ ಇದ್ದೀವಿ ಅಂತ. ಗೆಸ್ ಮಾಡಿ ಅಂತ ಹೇಳಿದೆ. ಸುಮಾರು ಜನ ಗೆಸ್ ಮಾಡಿದ್ದಾರೆ ಯಾವ್ಯಾವ ಪ್ಲೇಸ್ ಅಂತ. ಮಂತ್ರಾಲಯ ಅಂತ ಕೆಲವ್ರು ಹೇಳಿದ್ದೀರಾ, ಮಾರಿಕಾಂಬಿಕಾ ಅಂತ ಯಾವುದೋ ಒಂದು ಹೇಳಿದ್ರೆ, ಇನ್ನೂ ಈ ಥರ ಬೇರೆ ಬೇರೆ ದೇವಸ್ಥಾನಗಳಿಗೆ ಹೇಳಿದ್ದೀರಾ. ಸೊ ಯಾವುದೂ ಅಲ್ಲ ಅದರಲ್ಲಿ. ಸೊ ನಾನು ನಾಳೆ ಹೋಗೋವಾಗ ಹೇಳ್ತೀನಿ. ಸೊ ನಾಳೆ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಹೋಗ್ಬಿಟ್ಟು ಒಂದು ನೈಟ್ ಒಂದು ಸೆವೆನ್ ಏಯ್ಟ್ ಹಂಗೆ ಬರ್ಬೋದು. ಅಂದರೆ ನಾಳೆ ಒಟ್ಟು ನಾಳೆ ಬಂದುಬಿಡ್ಬೇಕು ವಾಪಸ್ಸು. ಏನಕ್ಕಂದರೆ ಮತ್ ಮತ್ತೆ ಮಂಡೇ ಆಫೀಸು ಸ್ಕೂಲ್ಸು ಎಲ್ಲ ಇರುತ್ತೆ. ಹಾಗಾಗಿ ಇವಾಗ ನಾಳೆಗೆ ಎಲ್ಲ ಬಟ್ಟೆ ತೆಗೆದಿಟ್ಕೋತಾ ಇದ್ದೀನಿ ಲಶಿಕಾಗೆ, ಪ್ರಕುಲ್ಗೆ, ನನಗೆ. ನಾನು ನಾಳೆ ಬೆಳಗ್ಗೆ ಎದ್ದು ಹಿಂಸೆ ಆಗುತ್ತೆ, ಆ ಡ್ರೆಸ್ ಹಾಕು, ಈ ತೆಗಿ, ಅದು ತೆಗಿ, ಇದು ತೆಗಿ, ಮತ್ತು ಸರಿ ಅನಿಸಲ್ಲ. ನಾನು ಯಾವುದೇ ಒಂದು ನಾಳೆ ಹಬ್ಬ ಇದ್ದರು ಇಲ್ಲ ಏನೇ ಒಂದು
ಆಚೆ ಹೋಗ್ತಾ ಇದ್ದೀವಿ, ಇಲ್ಲ ಏನೇ ಒಂದು ಅಕೇಶನ್ ಇದ್ರೂ ಸೊ ಹಿಂದಿನ ದಿನ ರಾತ್ರಿನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಸೊ ಅವಾಗ ನನಗೆ ಬೆಳಿಗ್ಗೆ ಎದ್ದಾಗ ಈಸಿ ಆಗುತ್ತೆ. ಸೊ ಫ್ರೆಶಪ್ ಆಗಿ ಬೇಗ ವೇರ್ ಮಾಡ್ಬೋದು ಡ್ರೆಸ್ ಅಂತ. ಇಲ್ಲಾಂದರೆ ಹುಡ್ಕೊಂಡು ಕೂತ್ಕೋಬೇಕು. ಮಕ್ಕಳದು ನಮ್ಮದು ಎಲ್ಲನೂ ಸ್ಟ್ರೈನ್ ಆಗಿಬಿಡುತ್ತೆ ಸಿಕ್ಕಾಪಟ್ಟೆ. ಸೊ ಮಲ್ಕೋಬೇಕು ಬೇಗ, ಡ್ರೆಸ್ ಎಲ್ಲ ತೆಗೆದಿಟ್ಟು ಮತ್ತು ನಾಳೆ ಬೇಗ ಎದ್ದೋಳ್ಬೇಕಲ್ವ. ಸೊ ಹಾಗಾಗಿ ಸೊ ಬೇಗ ಇದು ಮಾಡ್ಕೋಬೇಕು. ಆ್ಯಂಡ್ ಇದು ತಾಯ್ತ ಬಂದ್ಬಿಟ್ಟು ದೊಡ್ಡಮ್ಮ ದೇವ್ರದ್ದು, ದೊಡ್ಡಮ್ಮ ಕೆಂಪಮ್ಮ ದೇವ್ರದ್ದು ಇದು. ದೇವ್ರ ಹತ್ರ ಇಟ್ಟಿರೋದೇ ತಾಯ್ತ ಕಟ್ಟಿದ್ದಾರೆ ಪೂಜಾರಿ ಅದು. ಮತ್ತು ತುಂಬ ಜನ ಕೇಳ್ತೀರ, ಅದಕ್ಕೆ ಹಂಗಾಗಿ ಹೇಳಿದೆ. ಸೊ ಒಂದು ವಾರ ಆಯಿತು, ಲಾಸ್ಟ್ ಸಂಡೇ ಏನೋ ಕಟ್ಟಿಸ್ಕೊಂಡಿದ್ದು, ಒಂದು ಹಂಗೆ ಇದೆ, ಹಂಗೆ ಇರಲಿ ಅಂತ. ಸೊ ಇಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ. ಸೊ ಸಖತ್ತಾಗಿ ಮಾಡಿದ್ಲು ಲಶಿಕಾ ಡ್ಯಾನ್ಸು, ಖುಷಿ ಆಯಿತು. ಆ್ಯಂಡ್ ಸಿಕ್ಕಾಪಟ್ಟೆ ಚಳಿ ಬೇರೆ ಸ್ಟಾರ್ಟ್ ಆಗೋಯ್ತು. ಅವಳ್ದಾಗಿದ ತಕ್ಷಣನೇ ಇನ್ನು ಬಂದ್ವಿ. ಎಲ್ಲ ಮಕ್ಕಳು ಸೂಪರಾಗಿ ಮಾಡಿದ್ರು. ಫಸ್ಟದು ಭರತನಾಟ್ಯ ಮಾಡೋದಲ್ಲ, ಸಕ್ಕತ್ತಾಗಿತ್ತು ಡ್ಯಾನ್ಸು, ಸಕ್ಕತ್ತಾಗಿ ಪರ್ಫಾರ್ಮ್ ಮಾಡಿದ್ರು ಮಕ್ಕಳೆಲ್ಲ. ಇನ್ನು ಶ್ಲೋಕಾಸ್ ಎಲ್ಲ ಸಕ್ಕತ್ತಾಗಿ ಹೇಳ್ತಾಯಿದ್ರು. ನಾನು ಹೇಳ್ದಂಗೆ ಆ ಸ್ಕೂಲಲ್ಲಿ ಶ್ಲೋಕಾಸ್ಗೆ ಕಲ್ಚರ್ಸ್ಗೆ ತುಂಬ ಪ್ರಿಫರೆನ್ಸ್ ಕೊಡ್ತಾರೆ. ಸೊ ಇದಿಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ. ಇಬ್ಬರು ಮಕ್ಕಳದು ಸಕ್ಸಸ್ಫುಲಿ ಆ್ಯನ್ಯುವಲ್ ಡೇನ ಮುಗಿಸ್ಕೊಂಡೆ ಈ ವರ್ಷ. ಸೊ ಮತ್ತೆ ನೆಕ್ಸ್ಟ್ ಇಯರ್ ಇನ್ನು. ಸೊ ಮತ್ತೆ ಸಿಗ್ತೀನಿ ನಾಳೆ ವ್ಲಾಗಲ್ಲಿ. ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ನಾಳೆ ವ್ಲಾಗ್ನ ಮಿಸ್ ಮಾಡಬೇಡಿ. Stay tune to Nayana Vlogs. Bye bye, good night, lots of love.